ನಮಸ್ಕಾರ, ನ್ಯೂಸ್ ಬಾಕ್ಸ್ಗೆ ಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ರಾಶಿಕಾ ಹಾಗೆ ಸೂರಜ್ ಅವರ ಲವ್ ಸ್ಟೋರಿ ಆಲ್ರೆಡಿ ಶುರುವಾದಂತೆ ಕಾಣ್ತಾ ಇದೆ. ಸೊ ರಾಶಿಕಾ ಅವರು ತಮ್ಮ ಆಟವನ್ನೇ ಮರೆತು ಬಿಟ್ಟಿದ್ರ ಅನ್ನುವಂತ ವಿಚಾರದ ಬಗ್ಗೆ ಈ ಹಿಂದೆ ಕಿಚ್ಚ ಪಂಚಾಯಿತಿಯಲ್ಲಿ ಮಾತನಾಡಿದ್ರು. ಸೂರಜ್ ಎಂಟ್ರಿ ಕೊಟ್ಟ ಮೇಲೆ ಇಲ್ಲಿ ಇಬ್ರು ತಮ್ಮ ಆಟವನ್ನೇ ಮರೆತು ಬಿಟ್ಟಿದ್ದಾರೆ ಅನ್ನುವ ಮೂಲಕ ಇಂಡೈರೆಕ್ಟ್ ಆಗಿ ಕಿವಿ ಹಿಂಡುವಂತ ಕೆಲಸವನ್ನ ಮಾಡಿದ್ರು. ನೀವು ಆಟ ಆಡಬೇಕು, ಇಲ್ಲ ಅಂತಂದ್ರೆ ನನ್ನ ಜೊತೆ ಯಾರಾದ್ರೂ ಇರ್ತಾರೆ, ಅಂದ್ರೆ ವೇದಿಕೆಗೆ ಎಲಿಮಿನೇಟ್ ಆಗಿ ಬರ್ತಾರೆ ಎನ್ನುವಂತ ವಿಚಾರವನ್ನ ಕಿಚ್ಚ ಸುದೀಪ್ ಅವರು ಹೇಳಿದ್ರು. ಅದಾದ ಮೇಲೆ ರಾಶಿಕಾ ಅವರು ಈ ವಾರ ಸಖತ್ತಾಗಿ ಆಟವನ್ನ ಆಡಿದ್ರು. ಅದರ ಜೊತೆ ಜೊತೆಯಾಗಿ ಇದೀಗ ಸೂರಜ್ ಅವರಿಗೆ ರಾಶಿಕಾ ಪ್ರಪೋಸ್ ಕೂಡ ಮಾಡಿದ್ರು. ಅಂದ್ರೆ ಸೂರಜ್ ಅವರು ರಾಶಿಕಾ ಅವರಿಗೆ ಪ್ರಪೋಸ್ ಕೂಡ ಮಾಡ್ತಾರೆ. ಸೊ ಅದಕ್ಕೆ ರಾಶಿಕಾ ಉತ್ತರ ಏನ್ ಕೊಟ್ರು? ಶಾಕಿಂಗ್ ಆದಂತ ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ನಿನ್ನೆ ಎಪಿಸೋಡ್ ನಲ್ಲಿ ಸೂರಜ್ ಅವರು ರಾಶಿಕಾಗೆ I love you ಅನ್ನುವಂತ ವಿಚಾರವಾಗಿ ಹೇಳ್ತಾರೆ. ಸೊ ಬಂದ ಒಂದೇ ವಾರಕ್ಕೆ ಇದೀಗ ಪ್ರೀತಿ ಶುರುವಾಗಿದ್ಯಾ ಅಂತ ಅಭಿಮಾನಿಗಳು ಚರ್ಚೆ ಮಾಡ್ತಿರುವಂತಹ ಸಂದರ್ಭದಲ್ಲೇ ರಾಶಿಕಾ ಅವರ ಎಕ್ಸ್ ಬಾಯ್ ಫ್ರೆಂಡ್ ಬಗ್ಗೆ ಕೂಡ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಅವರು ಕೂಡ ಬಿಗ್ ಬಾಸ್ ಸ್ಪರ್ಧಿನೇ ಸ್ನೇಹಿತರೆ. ಹೌದು, ರಾಶಿಕಾ ಅವ್ರಿಗೂ ಕೂಡ ಈ ಹಿಂದೆ ಲವ್ ಇತ್ತು ಅನ್ನುವಂತ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಹರಿದಾಡಿತ್ತು. ಸೊ ಹಿಂದಿನ ಎಪಿಸೋಡ್ ಅಲ್ಲಿ, ಅಂದ್ರೆ ಹಿಂದಿನ ಸೀಸನ್ ಅಲ್ಲಿ ಇದ್ದಂತಹ ಕಂಟೆಸ್ಟೆಂಟೇ ರಾಶಿಕಾ ಅವರ ಬಾಯ್ ಫ್ರೆಂಡ್ ಕೂಡ ಆಗಿದ್ರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸೊ ಅವರಿಬ್ಬರ ಒಂದು ಬ್ರೇಕಪ್ ನಂತರ ರಾಶಿಕಾ ಅವರು ಇದೀಗ ಬಿಗ್ ಬಾಸ್ ಮನೆಗೆ ಬಂದ್ರು. ಅದಾದ ಮೇಲೆ ಈಗ ಪ್ರೀತಿ ಪ್ರೇಮ ಅನ್ನುವಂಥ ವಿಚಾರವಾಗಿ ಆ ಹುಡುಗನ ಜೊತೆ ಅಂದ್ರೆ ರಿವೆಂಜ್ ತಗೋತಾ ಇದ್ದಾರ, ಸೊ ಬೇಕು ಬೇಕಂತಲೇ ಲವ್ ಸ್ಟೋರಿಯನ್ನ ಹುಟ್ಟಾಕ್ತಿದ್ದಾರ ಅನ್ನುವಂಥ ಚರ್ಚೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗ್ತಾ ಇದೆ. ಹಾಗಾದ್ರೆ ರಾಶಿಕಾ ಅವರ ಬಾಯ್ ಫ್ರೆಂಡ್ ಯಾರಾಗಿದ್ರು, ಬಿಗ್ ಬಾಸ್ ಸ್ಪರ್ಧಿ ಯಾರಪ್ಪ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ Karthik Mahesh. ಈ ಹಿಂದೆ ಬಿಗ್ ಬಾಸ್ ಅಲ್ಲಿ Karthik Mahesh ಆಟವನ್ನ ಆಡ್ತಿದ್ದಂತಹ ಸಂದರ್ಭದಲ್ಲಿ ಅವರ ಒಂದು ಗರ್ಲ್ ಫ್ರೆಂಡ್ ಬಗ್ಗೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡೋದಕ್ಕೆ ಶುರುವಾಗುತ್ತೆ. ಆಗ ಸುದ್ದಿಯಾಗಿದ್ದೆ ರಾಶಿಕಾ ಹೆಸರು ಸ್ನೇಹಿತರೆ. ಇಬ್ಬರ ಓಡಾಟ ಆಗಿರ್ಬೋದು, ಇವರಿಬ್ರು ಕೂಡ ಇಷ್ಟಪಡ್ತಾ ಇದ್ದಾರೆ, ಸೊ ಪ್ರೀತಿಸ್ತಿದ್ದಾರೆ ಅನ್ನುವಂತ ಸುದ್ದಿ ಹರಿದಾಡಿತ್ತು. ಅದಕ್ಕೆ ಸಂಬಂಧಪಟ್ಟಂಗೆ Karthik Mahesh ಅವರು ಕೂಡ ಹೇಳಿದ್ರು, ಸೊ ಪ್ರೀತಿಯಲ್ಲಿದ್ದೀನಿ ಅನ್ನುವಂತ ವಿಚಾರವಾಗಿ. ಸೊ ಹಾಗಾಗಿ ಅದು ಹುಡುಗಿ ಬೇರೆ ಯಾರು ಅಲ್ಲ, ರಾಶಿಕಾ ಅವರು. ಸೊ ಅದಾದ ಮೇಲೆ ತಮ್ಮ ಒಂದು ನಡುವೆ ಭಿನ್ನಾಭಿಪ್ರಾಯ ಮೂಡಿದ್ರಿಂದ ಇಬ್ರು ಕೂಡ ದೂರ ದೂರ ಆಗ್ತಾರೆ, ಬ್ರೇಕಪ್ ಅನ್ನ ಮಾಡ್ಕೊಳ್ತಾರೆ. ಇದೇ ಸೇಡಿಗೆ ಇದೀಗ ರಾಶಿಕಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ಪ್ರೀತಿ ಪ್ರೇಮ ಅನ್ನುವಂಥದ್ದನ್ನ ಶುರು ಮಾಡಿದ್ದಾರೆ. ಅಂದ್ರೆ Karthik Mahesh ಅವರಿಗೆ ರಿವೆಂಜ್ ತೋರಿಸ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸೂರಜ್ ಅವ್ರ ಜೊತೆಗೆ ಇದೀಗ ರಾಶಿಕಾ ಅವರು ಇದ್ದಾರ ಅನ್ನುವಂಥ ಪ್ರಶ್ನೆ ಕೂಡ ಬಂದಿದೆ ಸ್ನೇಹಿತರೆ. ಅದರ ಜೊತೆ ಜೊತೆಗೆ ಸೂರಜ್ ಅವರು ಕೂಡ I love you ಅನ್ನುವಂಥ ವಿಚಾರವನ್ನ ಹೇಳ್ತಾರೆ. ಆಗ ರಾಶಿಕಾ ಅವರು not interested ಅಂತ ಹೇಳ್ತಾರೆ. ಆಗ ಸೂರಜ್ ಅವರು ಇದು ನನಗೆ ಗೊತ್ತಿತ್ತು, ನೀನು ಇದೇ ರೀತಿ ಉತ್ತರವನ್ನ ಕೊಡ್ತೀಯಾ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಪ್ರೀತಿ ಪ್ರೇಮ ಶುರುವಾಗಿರುವಂಥದ್ದಂತೂ ನಿಜ. ಯಾಕಂತಂದ್ರೆ ರಾಶಿಕಾ ಅವರು ಸೂರಜ್ ಅವರು ಮಾತನಾಡ್ಸಿಲ್ಲ ಅಂತಂದ್ರೆ ಬೇಸರ ಆಗ್ತಾರೆ. ಸೊ ನನಗೆ ಹರ್ಟ್ ಆಯಿತು ಅನ್ನುವಂಥದ್ದನ್ನು ಹೇಳ್ತಾರೆ. ಸೊ ಒಳಗಡೆ ಏನೇ ಜಗಳ ಆಗ್ತಿದ್ರು ಕೂಡ ಇವರಿಬ್ರು ಕೂಡ ಬಾಲ್ಕನಿಲಿ ಕೂತು ಮಾತನಾಡ್ತಾ ಇರುವಂಥ ಸಾಕಷ್ಟು ಕ್ಲಿಪ್ಪಿಂಗ್ಸ್ಗಳನ್ನು ನಾವು ನೋಡ್ತಾ ಇರ್ತೀವಿ. ಸೊ ಬಿಗ್ ಬಾಸ್ ಮನೆಯಲ್ಲಿ ಈಗ ಪ್ರೀತಿ ಶುರುವಾಗಿದೆ. ಅದರ ಜೊತೆಗೆ ರಾಶಿಕಾ ಅವರ ಬಾಯ್ ಫ್ರೆಂಡ್ Karthik Mahesh ಅನ್ನುವಂಥ ವಿಚಾರ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಕಾರ್ತಿಕ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿ, ಸಂಗೀತ ಶೃಂಗೇರಿ ಅವರ ಜೊತೆಗೆ ಕ್ಲೋಸ್ ಆದಂತಹ ಸಂದರ್ಭದಲ್ಲೂ ಕೂಡ ಇದೇ ಸುದ್ದಿ ಹರಿದಾಡಿತ್ತು, ಕಾರ್ತಿಕ್ ಅವರಿಗೆ ಗರ್ಲ್ ಫ್ರೆಂಡ್ ಇದೆ ಅನ್ನುವಂತ ವಿಚಾರವಾಗಿ. ಆಗ ಹೆಸರು ಕೇಳಿ ಬಂದಿದ್ದು ರಾಶಿಕಾ ಅವ್ರದ್ದು, ಈಗ ಬಿಗ್ ಬಾಸ್ ಮನೆಯಲ್ಲಿ ಕೇಳಿ ಬರ್ತಿರುವಂಥದ್ದು Karthik Mahesh ಅವ್ರದ್ದು. ಒಟ್ನಲ್ಲಿ ಅವರಿಬ್ರು ಕೂಡ ಏನಕ್ಕೆ ದೂರ ಆದ್ರು, ಏನು ಎತ್ತ, ಪರ್ಸನಲ್ ಇಶ್ಯೂ ಗೊತ್ತಿಲ್ಲ. ಬಟ್ ಇವರಿಬ್ರು ಕೂಡ ಜೊತೆಗೆ ಇದ್ದಿದ್ದಂತೂ ನಿಜ, ಪ್ರೀತಿಯಲ್ಲಿ ಇದ್ದಿದ್ದಂತೂ ನಿಜ. ಬಟ್ ಬ್ರೇಕಪ್ ಆಗಿ ಇದೀಗ ಸೂರಜ್ ಅವ್ರ ಜೊತೆಗೆ ಒಂದಾಗ್ತಾರ, ಈ ಜೋಡಿಗಳು ಮದುವೆ ಆಗ್ತಾರಾ, ಏನು ಎತ್ತ ಅನ್ನುವಂಥದ್ದು ಕಾದು ನೋಡಬೇಕು. ಸೊ ಸ್ನೇಹಿತರೆ, ಸೂರಜ್ ಹಾಗೆ ರಾಶಿಕಾ ಅವರ ಪೇರ್ ಯಾವ ರೀತಿಯಾಗಿದೆ, ಇವರಿಬ್ರು ಮುಂದೆ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ ಅಂತ ಅನ್ಸುತ್ತಾ, ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಈ ಪ್ರೀತಿ ಪ್ರೇಮ ಎಲ್ಲವೂ ಕೂಡ ಎಂಡ್ ಆಗುತ್ತಾ, ಇದು ಸ್ಟ್ರಾಟಜಿ ಅಂತ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯ ಏನು ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಅಷ್ಟೇ ಅಲ್ಲ, ಇವತ್ತು ಕಿಚ್ಚನ ಪಂಚಾಯಿತಿಯಲ್ಲೂ ಕೂಡ ಕಿಚ್ಚನ ಚಪ್ಪಾಳೆ ಇತ್ತು ಅಂತಂದ್ರೆ ರಾಶಿಕಾಗೆ ಫಿಕ್ಸ್ ಅನ್ನುವಂಥದ್ದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ಬರ್ತಾ ಇದೆ. ಸಖತ್ತಾಗಿ ಆಟವನ್ನ ಈ ವಾರ ಆಡಿದ್ರು, ಬಟ್ ಆಕೆಗೆ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಹೋಗುವಂತ ಅವಕಾಶ ಸಿಕ್ಕಿಲ್ಲ. ಸೊ ಹಾಗಾಗಿ ಕಿಚ್ಚನ ಚಪ್ಪಾಳೆ ರಾಶಿಕಾಗ್ ಸಿಗಬಹುದು ಅನ್ನುವಂಥ ಕ್ಯಾಲ್ಕುಲೇಷನ್ ಇದೆ. ಸೊ ನಿಮ್ಮ ಅಭಿಪ್ರಾಯ ಏನು, ಈ ವಾರದ ಟಾಸ್ಕ್ ಹೇಗಿತ್ತು ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಸೀರಿಯಲ್ ಸಿನಿಮಾ ಬಗ್ಗೆ ಸಾಕಷ್ಟು ಅಪ್ಡೇಟ್ಸ್ಗಳನ್ನ ಹಾಕ್ತಾ ಇರ್ತೀವಿ, ಹಾಗಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.